ಆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಸರ್ಕಾರಕ್ಕೆ ಒತ್ತಡ ಹಾಕುವ ಸಲುವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಸಮಾಜ ಬಾಂಧವರು ಭಾಗವಹಿಸಬೇಕೆಂದು ಈ ಮೂಲಕ ಕೇಳ್ಕೊಳ್ತೇನೆ. ನಾಳೆ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಚಳಿಗಾಲ ಅಧಿವೇಶನದ chaligalaadiveshanaದಲ್ಲಿ ನಮ್ಮ ಟೋಕರಿ ಕೋಳಿ ಜಾತಿಯಿಂದ ಬಿಟ್ಟು ಹೋದ ಪರ್ಯಾಯ ಪದಗಳಾದ ಅಂಬಿಗ, ಕೋಲಿ, ಕಬ್ಬಲಿಗರನ್ನು ಬೆಸ್ತ ನಮ್ಮ ಉಪಜಾತಿಗಳನ್ನು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕನ್ನೋ ಬೇಡಿಕೆ ಹಾಗೂ ಈಗಾಗಲೇ ಟೋಕರಿ ಕೋಳಿ ಜಾತಿ ಸರ್ಟಿಫಿಕೇಟ್ ತಗೊಂಡಂಥ ಆ, ನಮ್ಮ ಜನಾಂಗದವರಿಗೆ ಯಾವುದೂ ಕಿರುಕುಳ ನೀಡಬಾರ್ದು ಹಾಗೂ ಆ, ಈಗ ಕ- ಕ- ಈಗ ಇರ್ತಕ್ಕಂಥ ಎಲ್ಲ ಇದ್ದವರಿಗೆ ಸರ್ಟಿಫಿಕೇಟ್ ವಿತರಣೆ ಮಾಡಬೇಕು ಹಾಗೂ ಅಂಬಿಗರ ಚೌಡಯ್ಯನ ಅಭಿವೃದ್ಧಿ ನಿಗಮಕ್ಕೆ ಒಂದು ನೂರು ಕೋಟಿ ರೂಪಾಯಿ ಅನುದಾನ ಎಸ್ ಟಿ ಸಿ ಆಗುವವರೆಗೂ ಬಿಡುಗಡೆ ಮಾಡಬೇಕೆಂದು ಸರ್ಕಾರ ಮೇಲೆ ಒತ್ತಡ ಹೇರುವ ಸಲುವಾಗಿ ಆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಒತ್ತಡ ಹಾಕುವ ಸಲುವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಸಮಾಜ ಬಾಂಧವರು ಭಾಗವಹಿಸಬೇಕೆಂದು ಈ ಮೂಲಕ ಕೇಳ್ಕೊಳ್ತೇನೆ. ಯಮನಪ್ಪ ಮಡಿಕೇರ್, ಅಖಿಲ ಕರ್ನಾಟಕ ಬೆಸ್ತ ಕೂಲಿ ಅಂಬಿಗರ ಜಾತಿ ಮೀಸಲಾತಿ ಹೋರಾಟ ಸಮಿತಿ, ಕಮತಗಿ, ಬಾಗಲಕೋಟೆ.